ವೀಕ್ಷಕರೇ, ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಇವತ್ತು ಆ ಮೂಕ ಜೀವಿಗಳಿಗೆ ಹಸಿವು ನೀಗಿಸುವಂಥ ಕೆಲಸವನ್ನು ದಿನನಿತ್ಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ಹಸಿದ ಮೂಕ ಪ್ರಾಣಿಗಳಿಗೆ ಹಸಿವು ನೀಗಿಸುವುದು ತುಂಬ ಪುಣ್ಯದ ಕೆಲಸ ಅಂತ ಹಿರಿಯರ ಮಾತಿನಂತೆ ಇಂದು ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಒಂದು ಹಸಿವು ನೀಗಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ವರ್ಷ ಈ ಸೇವೆಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಇಂಥ ಸೇವೆಗಳನ್ನು ಮಾಡಬೇಕು ಅಂತ ಹೇಳ್ತಾ ಒಂದು ಈ ಸಂದೇಶವನ್ನು ನಿಮಗೆ ನೀಡ್ತಾ ಇದ್ದೀವಿ. ಬಂಧುಗಳೇ, ನೋಡಿ, ಹಸಿವಿಂದ ಪರಿತಾಪಿಸುವಂಥ ಈ ಮೂಕ ಜೀವಿಗಳನ್ನು ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮೆಲ್ಲರದಾಗಿರುತ್ತೆ. ಅದಕ್ಕಾಗಿ ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು, ತರಕಾರಿಗಳನ್ನು ತಂದು ಆ ಮೂಕ ಜೀವಿಗಳಿಗೆ ಹಾಕಿದ್ರೆ ಸಂತೃಪ್ತಿಯಿಂದ ತಿಂದು ಆ ಪ್ರಕೃತಿ ವನದಲ್ಲಿ ಜೀವಿಸ್ತವೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಪ್ರತಿನಿತ್ಯ ಆ ಮೂಕ ಜೀವಿಗಳಿಗೆ ಹಸಿವು ನೀಗಿಸುವಂಥದ್ದು. ಬಂಧುಗಳೇ, ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇಂಥ ಸೇವೆಗಳನ್ನು ಮಾಡುವಂಥ ಯುವಕರು, ಯುವತಿಯರು ಮುಂದೆ ಬರಬೇಕು. ಯಾಕೆಂದರೆ ಪ್ರಕೃತಿ ಕಾಪಾಡಬೇಕು. ಪ್ರಕೃತಿ ಕಾಪಾಡಿದ್ರೆ ನಾಳಿನ ಪೀಳಿಗೆಗೆ ತುಂಬ ಒಳ್ಳೆಯದಾಗುತ್ತೆ. ಕಾಡು ಉಳಿದರೆ ನಾಡು ಉಳಿಯುವುದು. ಹಂಗಾಗಿ ಮರ ನೆಟ್ಟು ಕಾಡು ಬೆಳೆಸಿ, ಕಾಡು ಬೆಳೆದರೆ ನಾಡು ಉಳಿಯುವುದು ಎಂಬ ಒಂದು ಭಾವನೆ ಇಟ್ಕೊಂಡು ಪ್ರತಿನಿತ್ಯ ಮರಗಿಡಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಪ್ರಾಣಿ ಪಕ್ಷಿಗಳನ್ನ ಉಳಿಸುವಂಥದ್ದು, ಇಂಥ ಕೆಲಸಗಳು ನಮ್ಮಿಂದ ನಿಮ್ಮಿಂದ ಎಲ್ಲ ಸೇರಿ ಆಗಲಿ ಅಂತ ಈ ದಿನನಿತ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ನಿಮಗೆ ತೋರಿಸುವಂಥದ್ದು. ಬಂಧುಗಳೇ, ನೀವು ಕೂಡ ಇಂಥ ಸೇವೆಗಳನ್ನು ಮಾಡಲಿ ಅಂತ ಹೇಳ್ತಾ ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿದಂಥ ದಾನಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ತೆ ನನ್ನ ಆತ್ಮೀಯರೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ಕಾಡಿಗೆ ಬಂದು ಅಲ್ಲಿರುವಂಥ ಮೂಕ ಜೀವಿಗಳನ್ನು ಸಂರಕ್ಷಣೆ ಮಾಡಲು ಈ ದಿನ ಹಣ್ಣು ಆಹಾರಗಳನ್ನು ತಂದು ಆ ಬೆಟ್ಟ ಗುಡ್ಡಗಳಲ್ಲಿ ಇರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಈ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವಂಥ ಸೇವೆ ನಿಮ್ಮಿಂದನೂ ಆಗಲಿ ಅಂತ ಒಂದು ಸಂದೇಶವನ್ನು ನೀಡ್ತಾ ನೋಡಿ, ಇವತ್ತು ಆ ಮೂಕ ಜೀವಿಗಳಿಗೆ ಹಸಿವಿಂದ ಪರಿತಾಪಿಸುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ದಿನನಿತ್ಯ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನೀವು ಕೂಡ ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇಂಥ ಒಂದು ಸಕಲ ಬ್ರಹ್ಮಾಂಡ ಜೀವರಾಶಿಗಳನ್ನು ಕೂಡ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡಿ ಬಂಧುಗಳೇ, ಮಾಡಬೇಕು. ಯಾಕೆ ಅಂದರೆ ಪ್ರಕೃತಿ ಉಳಿವಿಗಾಗಿ ನಾವೆಲ್ಲರೂ ಕೂಡ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನೀವು ಕೂಡ. ನಮಸ್ತೆ ನನ್ನ ವೀಕ್ಷಕರೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ದಾನಿಗಳು ವಿವಿಧ ತರಕಾರಿಗಳನ್ನು ಕೊಟ್ಟು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೇಟ್ ಆಗಿರ್ಬೋದು, ಹುಳಿಕಾಯಿ ಆಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ವಿವಿಧ ತರಕಾರಿಗಳನ್ನು ಕೊಟ್ಟು ಇವತ್ತು ಆ ಪ್ರಾಣಿ ಪಕ್ಷಿಗಳ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಬಂಧುಗಳೇ, ನನ್ನ ಸೇವೆ ಸಣ್ಣ ಅಳಿಲು ಸೇವೆ. ಆ ಪ್ರಾಣಿ ಪಕ್ಷಿಗಳಿಗೆ ನಮ್ಮ ಕರುನಾಡಿನ ವನದಲ್ಲಿ ಇರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳನ್ನು ಒಂದು ಹಸಿವು ನೀಗಿಸಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ಈ ಸಣ್ಣ ಅಳಿಲು ಸೇವೆಯನ್ನು ಮಾಡುವಂಥದ್ದು. ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಆ ವನ್ಯಜೀವಿಗಳ ಹಸಿವಿಗಾಗಿ ಅಂತ ಹೋದಾಗ ಆ ಸ್ಪಂದಿಸ್ತಾರಲ್ಲ, ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಬಂಧುಗಳೇ, ನೋಡಿ, ಆ ಸಕಲ ಜೀವಿಗಳು ಕೂಡ ಆಹಾರವನ್ನು ಹಾಕಿದಾಗ ಆ ಸಮೃದ್ಧಿಯಿಂದ ಎಷ್ಟು ತಿಂದು ಹಸಿವು ನೀಗಿಸ್ಕೊತವೆ ಅಂದರೆ ಅಷ್ಟೇ ಹಸಿವು ನೀಗಿಸ್ಕೊತವೆ ಬಂಧುಗಳೇ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ, ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಇಂಥ ಆ ಮೂಕ ಜೀವಿಗಳ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಒಂದು ಸಣ್ಣ ಸಂದೇಶವನ್ನು ನೀಡಿ, ಇವತ್ತು ಆ ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಆ ಮೂಕ ಜೀವಿಗಳಿಗೆ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ನಮಸ್ತೆ ನನ್ನ ವೀಕ್ಷಕ ಬಂಧುಗಳಿಗೆ. ಬಂಧುಗಳೇ, ಇಂದು ಕಾಡಿನ ವನ ಚಿಗುರು ಒಡೆಯುವುದಕ್ಕೆ ಪ್ರಾರಂಭವಾಗಿದೆ. ಇಂದು ಬೆಟ್ಟ ಗುಡ್ಡಗಳಲ್ಲಿ, ಕಾಡುಗಳಲ್ಲಿ, ಅರಣ್ಯಗಳಲ್ಲಿ ನನ್ನ ಪ್ರಾಣಿ ಪಕ್ಷಿಗಳಿಗೆ ಒಂದು ಮರ ಚಿಗುರು ಒಡೆದು ಹಣ್ಣು ಆಹಾರ ಸಿಗುವ ಕಾರಣದಿಂದ ಇನ್ನು ಮುಂದೆ ಸ್ವಲ್ಪ ಬೇಸಿಗೆ ಟೈಮ್ನಲ್ಲಿ ನೀರಿಡ್ತಾ ಇದೆ, ನೀರು ಹಾಕ್ತಾ ಇದೆ, ಆ ಪಶು ಪಕ್ಷಿಗಳ ದಾಹ ನೀಗಿಸ್ತಾ ಇದೆ. ಇನ್ನು ಮುಂದೆ ಒಂದು 3 ತಿಂಗಳು ಒಂದು ಕಾಲ ಒಂದು ಕಾಡಿನ ವನ ಮರಗಿಡಗಳು ಚಿಗುರೊಡೆದು ಪ್ರಾರಂಭಿಸುವುದಕ್ಕೆ ಶುರುವಾಗಿದೆ. ಅದರಿಂದ ಇನ್ನು ಮುಂದೆ ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆ ಮತ್ತು ದಾಹದ ಕೊರತೆ ಎರಡೂ ಕೂಡ ಆ ಪ್ರಕೃತಿ ಒದಗಿಸ್ತದೆ. ಅದಕ್ಕಾಗಿ ಇವತ್ತು ಈ ಸಂದೇಶವನ್ನು ನಿಮಗೇನು ನೀಡ್ತಾ ಇದ್ದೀನಪ್ಪ ಅಂದರೆ, ನೀರಿನ ಅಭಾವ ಇನ್ನು ಮುಂದೆ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಹಳ್ಳ ಕೊಳ್ಳಗಳಲ್ಲಿ, ನದಿಗಳಲ್ಲಿ, ಕೆರೆಗಳಲ್ಲಿ ನೀರು ಇರುತ್ತೆ. ಹಾಗಾಗಿ ಮುಂದಿನ ಬೇಸಿಗೆ ಬರುವ ತನಕ ನೀರಿನ ಅಭಾವ ಇರುವುದಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ದಿನನಿತ್ಯ ಆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಹಾಕುವಂಥದ್ದು ಇರುತ್ತೆ. ಆದರೆ ಅಷ್ಟು ಅಭಾವ ಕಾಣಲ್ಲ. ಏಕೆಂದರೆ ಕಾಡಿನ ವನ ಚಿಗುರೊಡೆದು ಬಂದಾಗ ವಿವಿಧ ರೀತಿಯಲ್ಲಿ ಆಹಾರಗಳು ಪ್ರಾಣಿ ಪಕ್ಷಿಗಳಿಗೆ ಸಿಗ್ತವೆ. ಹಂಗಾಗಿ ನೋಡಿ, ನನಗೆ ಎಷ್ಟು ಸಂತೋಷ ಆಯ್ತದೆ ಅಂದರೆ, ಆ ಪ್ರಾಣಿ ಪಕ್ಷಿಗಳು ಹಸಿವಿಗಾಗಿ ಪರಿತಾಪಿಸುವಂಥ ಒಂದು ಟೈಮು ಅಂದರೆ ಅದು ಬೇಸಿಗೆ ಟೈಮು. ಆ ಬೇಸಿಗೆ ಟೈಮ್ನಲ್ಲಿ 3 ತಿಂಗಳು ಅವನ್ನು ಕಾಪಾಡಿದ್ರೆ ಇನ್ನು 9 ತಿಂಗಳು ಅವಕ್ಕೆ ಆಹಾರದ ಕೊರತೆ, ನೀರಿನ ಕೊರತೆ ಇರುವುದಿಲ್ಲ. ಅದಕ್ಕಾಗಿ ಬಂಧುಗಳೇ, ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ಇಂಥ ಸೇವೆಗಳನ್ನು ಮಾಡಿ ಅಂತ ಹೇಳ್ತಾ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.